ಬಿಜೆಪಿಯವರು ಮತ್ತು ಈ ಮೋದಿಯವರು ಸೇರಿ ಈ ಜನ, ಕರ್ನಾಟಕದ ಜನ ಇವತ್ತು 136 ಸೀಟನ್ನು ಕೊಟ್ಟಿದ್ದಾರೆ. ಈ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಆಳುವಂತ ಸರ್ಕಾರ ಪ್ರಜಾಪ್ರಭುತ್ವವಾಗಿ ಸರ್ಕಾರ ನಡಿಬೇಕಾ ಬೇಡವೋ? ಈ ಬಿಜೆಪಿಯವರು ದೇಶದ್ರೋಹಿ ಮತ್ತು ಈ ಸಮಾಜದ್ರೋಹಿ ಕೆಲಸವನ್ನ, ರಾಜಕೀಯ ದ್ರೋಹವನ್ನ ಮಾಡ್ತಾ ಇದ್ದಾರೆ. ಈ ಹಗರಣಗಳನ್ನ ತಗೊಂಡು ಯಾರೋ ಈ ವಿಜಯೇಂದ್ರ ಮತ್ತು ಈ ಆರ್ ಅಶೋಕ ಇವರೆಲ್ಲ ಏನೋ ತಲೆ ಇಲ್ಲ, ಏನೂ ಇಲ್ಲ, ಸಾಮಾಜಿಕ ಕಳಕಳಿ ಇಲ್ಲ, ಕೇವಲ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡೋದು. ಈ ಸರ್ಕಾರವನ್ನು ಏನಾದರೂ ಕಿತ್ತಾಕಿದ್ರೆ ಕರ್ನಾಟಕದ ಜನ 136 ಸೀಟು ಕೊಟ್ಟ ಜನ ಪ್ರಜಾಪ್ರಭುತ್ವದ ಪ್ರಜೆಗಳಿಗೆ ಮಾಡ್ತಕ್ಕಂಥ ಅವಮಾನ. ಇವರನ್ನ ಮುಂದೆಂದು ಕ್ಷಮಿಸೋದಿಲ್ಲ ಈ ಭಾರತದ, ಈ ಕರ್ನಾಟಕದ ಜನತೆ. ಮೋದಿಯವರನ್ನು ಕ್ಷಮ ಮಾಡೋದಿಲ್ಲ. ಯಾಕಂದ್ರೆ <clears throat> ಮೋದಿಯವರು ಈ ಸಿವಿಲ್ ಲಿಟಿಗೇಷನ್ ಅನ್ನ ಅಂತ ದೊಡ್ಡ ವ್ಯಕ್ತಿ ಅಂತ ಸಣ್ಣ ಪಾಯಿಂಟ್ ಅನ್ನು ಹೇಳ್ಬೋದಾ? ಏನು 62 ಕೋಟಿ ಏನು ಸಿದ್ದರಾಮಯ್ಯನವರು ಇವತ್ತು ಮನಸ್ಸು ಮಾಡಿದ್ರೆ ಲಕ್ಷಾಂತರ ಕೋಟಿಗಿರ್ಬೋದಾಗಿತ್ತು. ಇವತ್ತು ಹಿಂದೆ ಏನು ಯಾರವರು ಜಯಲಲಿತಾ ಕರ್ನಾಟಕದಿಂದ ಹೋಗಿ ಅಲ್ಲಿ ತಲೈವ ಆಗಿ ಚೀಫ್ ಮಿನಿಸ್ಟರ್ ಆಗಿ ಅಲ್ಲಿ ಸಾವಿರಾರು ಕೋಟಿ ಅಕ್ರಮ ಆಸ್ತಿ ಮಾಡಿದ್ದಾರೆ ಅಂತೇಳಿ 4 ವರ್ಷ ಕನ್ವಿಕ್ಷನ್ ಆಗಿತ್ತು. ಆ ಕನ್ವಿಕ್ಷನ್ ಆದಾಗ ಒಂದು ತಿಂಗಳು ಜೈಲಿನಲ್ಲಿದ್ದರು. ಅಂತ ಹಗರಣ 18 ವರ್ಷ ನಡೀತು. ಅವರೇ ಕೂಡ ರಾಜೀನಾಮೆ ಕೊಟ್ಟಿದ್ದಿಲ್ಲ. ಅಂಥದ್ದು ಈ ಒಂದು ಸಣ್ಣ ವಿಚಾರಕ್ಕೆ, ಇದು ಸಿವಿಲ್ ಲಿಟಿಗೇಷನ್, ಅದು ನಾ ಹೇಳ್ತಾ ಬಂದದನಿ. ಈಗ ಸಿವಿಲ್ ಲಿಟಿಗೇಷನ್ ಎಂಜಾಯ್ಮೆಂಟ್ ಮಾಡಿಲ್ಲ, ಅದನ್ನು ಕನ್ಸ್ಯೂಮೇಷನ್ ಆಗೇ ಇಲ್ಲ, ಪ್ರಾಪರ್ಟಿ ಪೊಸೆಷನ್ ತಗೊಂಡೇ ಇಲ್ಲ ಅವರು. Only they are the paper tigers. ಸಿದ್ದರಾಮಯ್ಯನವರಾಗಲಿ, ಸಿದ್ದರಾಮಯ್ಯನವರ ಶ್ರೀಮತಿ ಅವರಾಗಲಿ, ಸಿದ್ದರಾಮಯ್ಯನ ಶ್ರೀಮತಿಯವರ ತಮ್ಮ ಅಣ್ಣ ತಮ್ಮ ಬ್ರದರ್ಸ್ ಆಗಲಿ, ಅವರು ಸ್ವಾಧೀನವನ್ನ ತಗೊಂಡೇ ಇಲ್ಲ. They are only the paper tigers ಅಂತ. ಅದಕ್ಕೆ ಪೇಪರ್ನಾಗ ಇರೋದು ಅಷ್ಟೇ. ನನ್ನ ಹೆಸರು ಪೇಪರ್ನಾಗ ಐತೆ ಹೊರತು ನಾ ಜಮೀನನ್ನ ಎಂಜಾಯ್ಮೆಂಟ್ ಮಾಡಿಲ್ಲ, ಆ ಜಮೀನನ್ನ ಸ್ವಾಧೀನ ತಗೊಂಡೇ ಇಲ್ಲ. ಸ್ವಾಧೀನ ತಗೊಂಡಿದ್ದಾರೆ ಅನ್ನೋದಕ್ಕೆ ಯಾವುದೇ ದಾಖಲೆ ಇಲ್ಲ, ಫಿಸಿಕಲ್ ಪೊಸೆಷನ್ ಇಲ್ಲೇ ಇಲ್ಲ. ಅಂದಾಗ ಕ್ರಿಮಿನಲ್ ಲಾ ಅಟ್ರಾಕ್ಟಿವ್ ಆಗೋದಿಲ್ಲ. ಆದ್ರಿಂದ ಈಗಲೂ ಕೂಡ ಆ ಒಂದು ಡಿಕ್ಲರೇಷನ್ನು, ಈಗ ಡೀಡು ಫೇಕ್ ಇರ್ಬೋದು, ಫೇಕ್ ಇದೆ, ಸತ್ಯ ಇದೆ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲ, ಸಿವಿಲ್ ಕೋರ್ಟ್ಸ್ ಹೇಳಬೇಕು. Except the civil courts, there is no any other forums to say that the particular documents are fake. ಆ ಸೇಲ್ ಡೀಡ್ ಆಗಲಿ, ಗಿಫ್ಟ್ ಡೀಡ್ ಆಗಲಿ, ಆ ಡೀಡುಗಳು ಕೊಟ್ಟಿದ್ದಾವೆ ಅಥವಾ ಫೋರ್ಜರಿ ಇದಾವೆ, ಕ್ರಿಯೇಟೆಡ್ ಅಂತ ಹೇಳಬೇಕಾದ್ರೆ, ಅದು ಬರೋದಿಲ್ಲ ಅಂತ ಹೇಳ್ಬೇಕಾದ್ರೆ ಸಿವಿಲ್ ಕೋರ್ಟ್ ಡಿಕ್ಲರೇಷನ್ ಆಗಬೇಕು. No one try to Try to prove that the particular document is forged one, cancellation of sale deed ಅಂತ ಹಾಕ್ಲಿಕ್ಕೆ ಯಾರು ಅವನು ಸ್ನೇಹಮಯಿ ಚೀಟಿಂಗ್ ಕೃಷ್ಣ ಆಗಲಿ, ಇನ್ನೊಬ್ಬನಾಗ್ಲಿ, DJ Abraham ಆಗಲಿ, ಯಾಕೆ ಹಾಕ್ಲಿಲ್ಲ? ಕ್ಯಾನ್ಸಲೇಷನ್ ಆಫ್ ಸೇಲ್ ಡೀಡ್ ಯಾಕೆ ಹಾಕ್ಲಿಲ್ಲ? ಕ್ಯಾನ್ಸಲೇಷನ್ ಆಫ್ ಗಿಫ್ಟ್ ಡೀಡ್ ಯಾಕೆ ಹಾಕ್ಲಿಲ್ಲ? ನಾಚಿಕೆ ಮಾನ ಮರ್ಯಾದಿಲ್ಲ ಅವ್ರಿಗೆ, ನಾಚಿಕೆ ಮನೆ ಮರ್ಯಾದಿಲ್ಲ. 2004ರಿಂದ 97ರಿಂದ ದೇವರಾಜನ್ನ ಓನರ್ ಅಂತೇಳಿ ಅವನ ಬಗ್ಗೆ ಟೀಕಾ ಮಾಡೋದು ಬಿಟ್ಟು ಹೋಗಿ ಹೋಗಿ ಸಿದ್ದರಾಮಯ್ಯನವರ ಹೆಸರು ಮೇಲೆ ಕೇಸ್ ಹಾಕಿದ್ರೆ ನಾವು ಪ್ರಚಾರಕ್ಕೆ ಬರ್ತೇವೆ ಅಂತಂದೇಳಿ ಆ ನಾಚಿಕೆ ಮಾನ ಮರ್ಯಾದೆ ಇಲ್ದರೆ. ಈಗ snehamayi krishna ಏನು ಹೇಳಿದೆ ನಿನ್ನೆ, ನನಗೆ ಯಾವುದು ಇದು ಬೇಡ, ಸಪೋರ್ಟ್ ಬೇಡ ಅಂತ. ಹಂಗಾರೆ ನಿನಗೆ ಯಾವನ್ ಸಪೋರ್ಟ್ ಇದೆ? ಯಾವನ ನಿನ್ನ ಸಪೋರ್ಟರ್ ಹಿಂದ ಯಾವ ಸಂಘಟನೆ ಇದೆ ನಿನಗೆ? ನಿನಗೆ ಸಂಘಟನೆ, ರೊಕ್ಕ, ದುಡ್ಡು, ಸಂಘಟನೆ, ಜನ ಸಾಕಷ್ಟು ಅದಾರ ನನಗೆ. ಸಿದ್ದರಾಮಯ್ಯನವ್ರನ್ನ ಎದುರಷ್ಟೇ ನಿನಗೆ ಸಪೋರ್ಟ್ ಹಿಂದಿದೆ ಅಂದ್ರೆ, ಸಿದ್ದರಾಮಯ್ಯನವ್ರ ಹಿಂದೆ 136 ಸೀಟ್ ಕೊಟ್ಟಂತ ಜನ ನಾವಿದ್ದೇವೆ. ನಾವು ಕಾನೂನು ಕೈ ತಗೊಳೋದಲ್ಲ, ನಾವು ನಿನ್ನ ಮೇಲೆ ಹಲ್ಲೆ ಮಾಡೋದಲ್ಲ. ಹೌದಾ? ಹಲ್ಲೆ ಮಾಡಿದ್ರೆ ಇದು ಎರಡು ಸಂಘಟನೆಗಳು ಹತ್ತಿ ಉರಿತವೆ ರಾಜ್ಯಾದ್ಯಂತ, ಗೊತ್ತಿದೆ ಅದು ನನಗೆ. ನಿನ್ನಿಂದ ಯಾರಿದಾರೆ, ಯಾವ ಸಂಘಟನೆ ಇದೆ, ಯಾವ ರಾಜಕಾರಣಿಗಳಿದ್ದಾರೆ, ಯಾವ ರಾಜಕಾರಣಿಗಳು ನಿನ್ನ ಬಿಗಿಯಾಗಿ ಇಟ್ಕೊಂಡಿದ್ದಾರೆ, ಇಲ್ಲಿಂದ ಹರಡೋದು ಡೆಲ್ಲಿವರೆಗೂ ನಿನಗೆ ಸಪೋರ್ಟ್ ಇದೆ. ನಿನಗೆ ಇಂಟೆಲಿಜೆನ್ಸಿ ಒಳಗೆ ನಿನ್ನ ಹಿಂದೆ ಆದಷ್ಟು ಸಾಕಷ್ಟು ಸೆಕ್ಯೂರಿಟಿ ಇದೆ. ಆಹಾ, ದುಡ್ಡು ಗಿಡ್ಡು ಸೆಕ್ಯೂರಿಟಿ ಎಲ್ಲ ಇದೆ ಕಣೋ ಕೃಷ್ಣ. ಆಹಾ, ಕಳ್ಳ ಕೃಷ್ಣ, ಬೆಣ್ಣೆ ಕದ್ದು ತಿಂದಂತ ಕಳ್ಳ ಕೃಷ್ಣ, ಗೋಪಿ ಕೃಷ್ಣ ಇವನು. ಥೂ, ನಾಚಿಕೆ ಆಗ್ಬೇಕು ನಿಮಗೆ. TJ Abraham, ನೀನು ಕೃಷ್ಣ, ನೀವು ದುಡ್ಡು ತಿಂದಾರಲ್ಲ ಅಲ್ಲಿ. ನೀವು ಏನು ದುಡ್ದಲ್ಲ, ನೀವು ಶ್ರಮಪಟ್ಟು ಫಿಸಿಕಲಿ ಮೈಕೈ ಕೆಲಸ ಕೊಟ್ಟಲ್ಲ. ನಾವು ರೈತರಾಗಿ ದನ ಕಾದು 3 ವರ್ಷ 12 ಕಿಲೋಮೀಟರ್ ನಡೆದು ಓದಿ ಕಷ್ಟಪಟ್ಟು ಹಳಸಿದ್ದ ಅನ್ನ ಸಾರು, ಹಳಸಿದ ರೊಟ್ಟಿ, ಮುಗ್ಗು ಹತ್ತಿದ ರೊಟ್ಟಿ, ಬೂಸ್ಟ್ ಹಚ್ಚಿದ ರೊಟ್ಟಿ ಅನ್ನ ತಿಂದು ಬೆಳೆದಂಥ ದೇಹಗಳಿವು. ನಾಚಿಕಿಲ್ಲ ನಿಮಗೆ? ದನ ಕಾದವಯ್ಯ ನಾವು, ದನ ಕಾದು ಈ ಮಟ್ಟಕ್ಕೆ ಬಂದು ರೈತರ ಮಕ್ಕಳು ಬೆಳೆದದವ ಹಿಂಗ. ಇವತ್ತು ನಾವು ಸಗಣಿ ಎತ್ತಿದ್ದು ಮರೆಯೋದಲ್ಲ. ಸಗಣಿ ಎತ್ತಿ ತಿಪ್ಪಿ ಗೊಬ್ಬರ ಹಾಕಿ ಬೆಳೆ ಬೆಳೆದು ಅನ್ನ ತಿಂದರರು ನಾವು, ರೊಟ್ಟಿ ತಿಂದರರು, ಗಟ್ಟಿ ದೇಹ. ನಿಮ್ಮಂಗೆ ಪುಳಿಚಾರ ತಿಂದು ಬೆಳೆದಲ್ಲ ನಾವು, ಗೊತ್ತಾತ? ಅಯ್ಯೋ, ಅವನೇನು snehamayi krishna ಅಂತ ಅವನೇನು ದೊಡ್ಡ ಹಂಗ ಇಂಟರ್ನ್ಯಾಷನಲ್ ಲೀಡರ್ ಮಾತಾಡ್ದಂಗೆ ಮಾತಾಡ್ತಾನೆ. ಅಬ್ಬಬ್ಬ, ನನಗೇನು ಸೆಕ್ಯೂರಿಟಿ ಬೇಕಾಗಿಲ್ಲ ನನಗೆ, ಹಾಗೆ ಹೀಗೆ. ಅಯ್ಯೋ ಅಯ್ಯೋ, ಲೋಗ ಹಿಡಿಯೋದಕ್ಕೆ ಹಂಗ ಉರಿ ಬಂದ್ಬಿಡ್ತಂತ ಇವ್ರಿಗೆ ಹಂಗ ಒಳಗಿಂದ. ಬೇರೆ ದುಡ್ದಿಯನ ನೀನು? ಹೆಂಡತಿ ಮಕ್ಕಳು ಸಾಕಿದ್ಯಾನ ನೀನು? ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗೆ? ನಿನ್ನಿಂದ ಯಾವಂದ ಅದು ಸಂಘಟನೆ ಇರೋದು, ನಿನ್ನಿಂದ ಯಾವನ್ ರಾಜಕಾರಣಿ ಇರೋರು? ನಾಚಿಕೆ ಅಲ್ಲ. ಇಷ್ಟು ದಿವಸ ಗೆಣಸ್ ಕೆರಿತಿದ್ದೆ, 2004 ಹಾಕ್ಬೇಕಾಯ್ತು ಸಿದ್ದರಾಮಯ್ಯರ ಮೇಲೆ. ಈಗ ಹಾಕಿದಾರ, ನಾಚಿಕಿಲ್ದಾರ. ಅಧಿಕಾರ ಸಹಿಸ್ಲಕ್ಕಾಗ್ಲಿಲ್ಲ, ಈ ಜನಪರ ಕಾರ್ಯಕ್ರಮಗಳು ಇಷ್ಟ ಆಗ್ಲಿಲ್ಲ. ಆಮೇಲೆ ಸಿದ್ದರಾಮಯ್ಯನವರು ಏಕಾಧಿಪತಿ ಆಗ್ಬಿಡ್ತಾರೆ ಇಲ್ಲಿ. ಈಗಲೂ ಸಹಿತ he is the mass leader. ಈಗ ನೀವು ಕೆಳಗಿಳಿಸಿದ್ರು ಕೂಡ that compensation goes to him. ಅದನ್ನ ಜನರ ಪರ ಒಲವು ಸಿದ್ದರಾಮಯ್ಯನವ್ರಿಗೆ ಹೋಗ್ತೈತಿ. ಇದನ್ನ ತಿಳ್ಕೊಂಬಿಡ್ರಿ ನೀವು.
ಸರಿ, ಈಗ ನಾನು ಮಾತಾಡ್ತಕ್ಕಂಥ ಪಾಯಿಂಟ್ ನಂಬರ್ 1, muda hagarana ಏನಿದೆಯಲ್ಲ, muda hagarana ದಲ್ಲಿ ರಿಟರ್ನ್ ಮಾಡಿದ್ದಾರೆ. ರಿಟರ್ನ್ ಮಾಡಿದಾಗ ಏನು ನಿಮ್ಮದು ಸಿವಿಲ್ ಆಸ್ತಿ, ನಾವು ಕನ್ಸ್ಯೂಮೇಷನ್ ಮಾಡಿಲ್ಲ, ರಿಕರ್ಣೆ ಬಂದಿದೆ, ಡೊನೇಷನ್ ಕೊಟ್ಟಿದ್ದಾರೆ, ಅದನ್ನು ರಿಟರ್ನ್ ಮಾಡ್ತೇವೆ. ಮುಡಾ ಸೈಟ್ ಕೊಟ್ಟಿದ್ದೀರಲ್ಲ ನೀವು, ನೀವು ಕೊಟ್ಟದ್ದು ನಮಗೆ ಬೇಡಪ್ಪ, ತಗೊಳ್ರಿ, ನೀವು ಕೊಟ್ಟದ್ದು ಅದು, ನಾವೇನು ಪಡ್ಕಂಡಲ್ಲ. ಇನ್ಫ್ಲುಯೆನ್ಸ್ ಮಾಡಿ ಪಡ್ಕೊಂಡದಕ್ಕೆ ತಿದ್ದುಪಡಿ ಮಾಡಿ ಮಾಡ್ಕೊಂಡದಕ್ಕೆ ಯಾವೂ ಇಲ್ಲ. ಮೂಡಾದ ಅಧಿಕಾರಿಗಳು ಏನಾದ್ರು ಮಾಡಿದ್ದರು, let you take the action against them. ಈಗ ರಿಟರ್ನ್ ಮಾಡಿದ್ದಾರೆ ಅವರು, ಗೌರವದಿಂದ ರಿಟರ್ನ್ ಮಾಡಿದ್ದಾರೆ. ಆ ಹೆಣ್ಮಗಳು ಗೌರವದಿಂದ ನಮ್ಮ ಆಂಟಿ ಇದನ್ನು ಮಾಡಿದ್ದಾರೆ, ಗೌರವದಿಂದ ವಾಪಸ್ ಕೊಟ್ಟಿದ್ದಾರೆ, ಮರ್ಯಾದೆಯಿಂದ ತಗೊಳ್ರಿ, ಬಿಡ್ರಿ.